ಸ್ನೇಹಿತರೆ ನಮಸ್ಕಾರ, ನಾನು ಮಧು ಅಂತ Netsurfಇಂದ ನಾನು ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ನಾನು ನಾರಾಯಣಕೆರೆ ಹತ್ರ ಅಂದೇನಹಳ್ಳಿ ಗ್ರಾಮದಲ್ಲಿ ನಾನು ಈ ವಿಡಿಯೋ ನಾನು ಮಾಡ್ತಾ ಇದ್ದೀನಿ. ಸೌತೆ ಗಿಡದ ವಿಡಿಯೋ. ತುಂಬ ಚೆನ್ನಾಗಿ ಬೆಳೆ ಮಾಡಿದ್ದಾರೆ ನಮ್ಮ ಮಂಜಣ್ಣವರು ಅಂತ. ಒಂದು ರೀತಿ ಒಂದು ಒಳ್ಳೆ ರಿಸಲ್ಟ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಬೆಳೆ ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ಮತ್ತು ಅದೇ ರೀತಿ ಮೊದಲು ಇದರಲ್ಲಿ ಬೀನ್ಸ್ ಬೆಳೆ ಕೂಡ ಮಾಡಿದರು. ಮೊದಲು ಬೆಡ್ಡಲ್ಲಿ ಒಂದು ರೀತಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬೀನ್ಸ್ ಬೆಳೆ ಕೂಡ ಆಗಿತ್ತು. ಅದೇ ರೀತಿ ಒಂದು ಒಳ್ಳೆ ಇಳುವರಿ ಕೂಡ ಬಂದಿತ್ತು ಸ್ನೇಹಿತರೆ. ಅದೇ ರೀತಿ ಈಗ ಸೌತೆ ಗಿಡ ಕೂಡ ಮಾಡಿದ್ದಾರೆ ಸ್ನೇಹಿತರೆ. ಇದು ಎರಡನೇ ಬೆಳೆ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ತುಂಬ ಚೆನ್ನಾಗಿ ಬೆಳೆ ಮಾಡಿದ್ದಾರೆ. ಮತ್ತು ಅದೇ ರೀತಿ ಇವರು ಎರಡನೇ ಬೆಳೆಗೆ ಫಸ್ಟ್ ಇವರು ಸಾಯಿಲ್ ಪ್ರಿಪ್ರೇಷನ್ ಅಂತ ನಮ್ಮ ಶೇತು ಮತ್ತು NPK ಅನ್ನೋದು ಕೊಟ್ಟು ಮೊದಲು ಸಾಯಿಲ್ ಪ್ರಿಪ್ರೇಷನ್ ಮಾಡಿದ್ದಾರೆ. ಮೊದಲು ಶೇತು NPK ಕೊಟ್ಟು ನಂತರ 3 ದಿನಕ್ಕೆ ಬೀಜೋಪಚಾರ ಮಾಡಿದ್ದಾರೆ ಸ್ನೇಹಿತರೆ. ನಮ್ಮ ರ್ಯಾಪಪ್ಪು ಮತ್ತು ಸ್ಟಂಬ್ರಿಜ್ ಜೊತೆಯಲ್ಲಿ ಬೀಜೋಪಚಾರ ಮಾಡಿ ಇವರು ಬೀಜ ನಾಟಿ ಮಾಡಿದ್ದಾರೆ. ಗಿಡ ನೋಡ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಅದೇ ರೀತಿ ಕಾಯಿ ಕೂಡ ನೀವು ಗಮನಿಸ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಒಂದು ಅದ್ಭುತವಾದ ಒಂದು ರಿಸಲ್ಟ್ ಅಂತಲೇ ಹೇಳ್ಬೋದು ಸ್ನೇಹಿತರೆ, ನಮ್ಮ Netsurf product ಬಳಕೆ ಮಾಡ್ತಾ. ಮತ್ತು ಅದೇ ರೀತಿ ರೆಗ್ಯುಲರ್ ನಮ್ಮ ಸ್ಟೆಮ್ರಿಚು ಮತ್ತು ಆಮೇಲೆ ಬಯೋ 99 ಸ್ಪ್ರೇ ಮಾಡಿದ್ದಾರೆ. ಫ್ಲವರಿಂಗ್ ನೋಡ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿ ಫ್ಲವರಿಂಗ್ ಸೆಟ್ ಆಗಿದೆ ಸ್ನೇಹಿತರೆ. ಬೆಳೆ ಅಂತೂ ನಮ್ಮ ರೈತರಿಗೆ ತುಂಬ ಖುಷಿ ಆಯಿತು. ಒಂದು ಹೊಸ ಬೆಳೆ ಥರ ನಮ್ಮ ತೋಟದಲ್ಲಿದೆ, ನಮಗೆ ತುಂಬ ಖುಷಿ ಆಗ್ತಿದೆ ಅಂತ ಹೇಳಿ ನಮ್ಮ ರೈತರು, ನಮ್ಮ ಮಂಜಣ್ಣವರು ತುಂಬ ಖುಷಿ ಪಟ್ಟರು ಸ್ನೇಹಿತರೆ. ಸ್ನೇಹಿತರೆ, ನಿಮಗೇನಾದರೂ ನಮ್ಮ Netsurf product ಬೇಕಾದರೆ ಖಂಡಿತ ನೀವು ನನಗೆ ಕಾಲ್ ಮಾಡ್ಬೋದು. ನನ್ನ ನಂಬರ್ ಬಂದು 9902168161 ಅಂತ ಸ್ನೇಹಿತರೆ. ಮತ್ತು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡಬೇಕು. ಅದೇ ರೀತಿ ಈ ವಿಡಿಯೋನ ನೀವು ಶೇರ್ ಮಾಡಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ ಸ್ನೇಹಿತರೆ. ಅದೇ ರೀತಿ ನೀವು ಗಿಡದಲ್ಲಿ ಕಾಯಿ ಕೂಡ ನೋಡ್ಬೋದು ಸ್ನೇಹಿತರೆ. ಈ ತಳಿ ಬಂದು ಡಾಕ್ಟರ್ ಗ್ರೀನ್ ಅಂತ ಹೇಳಿ ತುಂಬ ಚೆನ್ನಾಗಿ ಕಾಯಿ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ನೋಡ್ಬೋದು ಕಾಯಿ ಮತ್ತು ಆಮೇಲೆ ಫ್ಲವರ್ ಎಲ್ಲ ನೋಡ್ಬೋದು, ಅಬ್ಸರ್ವ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ಬೆಳೆ ಮಾತ್ರ ಸ್ನೇಹಿತರೆ. ಮತ್ತು ಅದೇ ರೀತಿ ಮೇಲ್ಭಾಗದಲ್ಲಿ ಕೂಡ ನೋಡ್ಬೋದು, ಎಲೆ ನೋಡ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ನಮ್ಮ ರೈತರಿಗೆ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಒಳ್ಳೆ ಹೀಲ್ಡಿಂಗ್ ಚೆನ್ನಾಗಿ ಬಂದಿದೆ, ಕಾಯಿ ಕ್ವಾಲಿಟಿ ಚೆನ್ನಾಗಿ ಬಂದಿದೆ. ಮತ್ತು ಕಾಯಿ ಲೆಂತು ಮಾರ್ಕೆಟಲ್ಲಿ ಇವತ್ತು ಟಾಪ್ ರೇಟ್ ಹೋಗ್ತಾ ಇದೆ ಅಂತ ತುಂಬ ಖುಷಿನ ಅವರು ವ್ಯಕ್ತಪಡಿಸಿದ್ದಾರೆ ಸ್ನೇಹಿತರೆ. ಕಾಯಿ ಕೂಡ ನೋಡ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಕಾಯಿ ಲೆಂತು, ಶೈನಿಂಗು ಮತ್ತು ಆಮೇಲೆ ಕಾಯಿ ಕ್ವಾಲಿಟಿ ನೋಡ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಡಾಕ್ಟರ್ ಗ್ರೀನ್ ಅಂತ ಹೇಳ್ಬಿಟ್ಟು ತಳಿ ಇದು.
ಸ್ನೇಹಿತರೆ, ನಿಮಗೇನಾದರೂ Netsurf ಪ್ರಾಡಕ್ಟ್ ಬೇಕಾದರೆ ಖಂಡಿತ ನೀವು ನನಗೆ ಕಾಲ್ ಮಾಡ್ಬೋದು. ಮತ್ತು ಇಷ್ಟು ಹೇಳ್ತಾ ನಾನು ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತು ಇದೇ ರೀತಿ ನಾವು ಒಂದು ಒಳ್ಳೊಳ್ಳೆ ನಾವು ಒಂದು ನಮ್ಮ Netsurf ಪ್ರಾಡಕ್ಟು ಕೊಡ್ತಾ ನಾವು ಒಂದು ಒಳ್ಳೊಳ್ಳೆ ರಿಸಲ್ಟ್ ಇರ್ತಕ್ಕಂಥ ವಿಡಿಯೋಸ್ ನಾವು ಅಪ್ಲೋಡ್ ಮಾಡ್ತೀವಿ. ನೀವು ಅದನ್ನು ನೀವು ನಮ್ಮ ವಿಡಿಯೋನ ನೀವು ಫಾಲೋ ಮಾಡಿ ಅಂತ ನಾನು ಕೇಳ್ಕೊತೀನಿ ಸ್ನೇಹಿತರೆ.